ಸೋಲಿಡಾರಿಟಿ ಯೂತ್ ಮೂವ್ಮೆಂಟ್ ಕರ್ನಾಟಕ ವತಿಯಿಂದ ಸೈಬರ್ ವಂಚನೆ ಕುರಿತು ಜಾಗೃತಿ ಅಭಿಯಾನ. ಇಂದಿನ ದಿನಮಾನಗಳಲ್ಲಿ ಡಿಜಿಟಲ್ ವಂಚನೆ, ಸೈಬರ್ ವಂಚನೆ, ಜೂಜಾಟ ಮತ್ತು ಗೇಮಿಂಗ್ ವ್ಯಸನದಿಂದ ಯುವಕರನ್ನು ರಕ್ಷಿಸುವ ಅವಶ್ಯಕತೆ ಇದೆ. ಆ ನಿಟ್ಟಿನಲ್ಲಿ ಸೋಲಿಡಾರಿಟಿ ಯೂತ್ ಮೂವ್ಮೆಂಟ್ ಕರ್ನಾಟಕದ ವತಿಯಿಂದ ಯುವಕರಿಗೆ ಜಾಗೃತಿ ಅಭಿಯಾನವನ್ನು ತೋಂಟದಾರ್ಯ ಕಲ್ಯಾಣ ಮಂಟಪದಲ್ಲಿ ನವ್ಹಂಬರ 26 ರಂದು ಆಯೋಜನೆ ಮಾಡಲಾಗಿದೆ ಎಂದು ಸೋಲಿಡಾರಿಟಿ ಯೂತ್ ಮೂವ್ಮೆಂಟ್ ರಾಜ್ಯ ಕಾರ್ಯದರ್ಶಿ ಇಲಿಯಾಸ್ ನಾಲಬಂದ್ ತಿಳಿಸಿದರು. ನಗರದ ಪತ್ರಿಕಾ ಭವನದಲ್ಲಿ ಸೋಮವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಈ ಕುರಿತು ಮಾತನಾಡಿದರು. ಸುದ್ದಿಗೋಷ್ಠಿಯಲ್ಲಿ ಮಹಮ್ಮದ್ ಯೂಸುಫ್ ಮುಲ್ಲಾ, ರಿಯಾಜ್ ಅಹಮದ್ ಶೇಖ್, ಅಬ್ದುಲ್ ಹಫೀಜ್ ಉಮಚಗಿ, ಮುನ್ನಾ ಕಲ್ಮನಿ, ಮಹಮ್ಮದ್ ತಾಹೀರ್ ಡಂಬಳ್, ಜಾವೇದ್ ಅಹಮದ್, ಅಕ್ಬರ್ ಅಲಿ ಅತ್ತಾರ, ಖಾಸಿಂ ದರ್ಗದ್, ತನ್ವೀರ್ ಶೇಖ್ ಉಪಸ್ಥಿತರಿದ್ದರು.
ಸಂಪೂರ್ಣ ಯುವಕರ ಸಂಘಟನೆಯಾಗಿದ್ದು, ಸಮಾಜದಲ್ಲಿ ಸಾಮಾಜಿಕ ಕ್ಷೇತ್ರಗಳಲ್ಲಿ ವಿಶೇಷವಾಗಿ ಯುವಕರ ಮೇಲೆ ಹೆಚ್ಚು ಕಾಳಜಿ ವಹಿಸುತ್ತಾ ಸುಮಾರು ವರ್ಷಗಳಿಂದ ನಾವು ಸಾಮಾಜಿಕ ಕ್ಷೇತ್ರದಲ್ಲಿ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೇವೆ. ಕೆಲವೊಂದು ಕ್ಯಾಂಪೇನ್ಗಳನ್ನು ನಾವು ಮಾಡ್ತಾ ಬರ್ತಿರ್ಬೇಕಾದ್ರೆ, ಈಗ ಇವಾಗಿನ ಅವಶ್ಯಕತೆ ಏನಿದೆ, ಯುವಕರು ಈ ದೇಶದ ಒಂದು ಬೆನ್ನೆಲುಬು ಆಗಿದ್ದು, ಭಾರತ ದೇಶದಲ್ಲಿ ಸುಮಾರು 70%, ಶೇಕಡ 70ಕ್ಕಿಂತ ಹೆಚ್ಚು ಯುವಕರನ್ನು ಹೊಂದಿರುವಂತಹ ನಮ್ಮ ದೇಶ. ಈ ಒಂದು ದೇಶದಲ್ಲಿ ನಮ್ಮಂತಹ ಯುವಕರು ಒಂದು ದಾರಿ ತಪ್ತಾ ಇರೋದು ಒಂದು ಬಹಳ ಒಂದು ಮನಸ್ಸಿಗೆ ನೋವಾಗುವಂತಹ ಒಂದು ಸಂಗತಿ. ಈ ಒಂದು ವಿಚಾರದ ಮೇಲೆ ಸಾಲಿಡಾರಿಟಿ ಯೂತ್ ಮೂವ್ಮೆಂಟ್ ಯಾವ ವಿಷಯದಲ್ಲಿ ಯುವಕರು ದಾರಿ ತಪ್ತಾ ಇದ್ದಾರೆ ಅದನ್ನು ಅವಲೋಕನ ಮಾಡಿ ಅದರ ಮೇಲೆ ಅಧ್ಯಯನ ನಡೆಸಿ ಒಂದು ಅಭಿಯಾನವನ್ನು ನಾವು ಏರ್ಪಡಿಸಲಾಗಿದೆ. ಅದೇ ರೀತಿಯಾಗಿ ರಾಜ್ಯಾದ್ಯಂತ ವಿವಿಧ ಒಂದು ವಿಷಯದ ಅಡಿಯಲ್ಲಿ ಈ ಅಭಿಯಾನವನ್ನು ನಾವು ಮಾಡ್ತಾ ಇದ್ದೇವೆ, ಡಿಜಿಟಲ್ ಫ್ರೀಡಮ್ ಇಂಡಿಯಾ ಅಂತ ಹೇಳಿ. ಅದರಲ್ಲಿ ವಿಶೇಷವಾಗಿ ನಾವು ಗದಗ ಜಿಲ್ಲೆಯಲ್ಲಿ ಒಂದು ಜಿಲ್ಲಾ ಸಮಾವೇಶವನ್ನು ನವೆಂಬರ್ 26 ಅಂದರೆ ಬುಧವಾರ ಸಾಯಂಕಾಲ 6:30ಕ್ಕೆ ಈ ಒಂದು ಅಭಿಯಾನದ ಒಂದು ಜಿಲ್ಲಾ ಸಮಾವೇಶವನ್ನು ನಾವು ಏರ್ಪಡಿಸಿದ್ದೇವೆ. ಅದರ ಮುಖ್ಯ ವಿಷಯ ಏನೆಂದರೆ ಸಬಲ ಯುವಕರು, ಶುದ್ಧ ಮನಸ್ಸು, ಸುರಕ್ಷಿತ ಭವಿಷ್ಯ ಎಂಬ ಒಂದು ಕೇಂದ್ರ ವಿಷಯದ ಮೇಲೆ ಈ ಒಂದು ಸಮಾವೇಶವನ್ನು ಏರ್ಪಡಿಸಲಾಗಿದೆ. ಇದರ ಒಂದು ಕೇಂದ್ರ ಬಿಂದುವಾಗಿ ಈ ಕಾಂಗ್ರೆಸ್ನ ಜಿಲ್ಲಾ ಯುವ ಅಧ್ಯಕ್ಷರಾದಂತಹ ಕೃಷ್ಣಗೌಡ ಪಾಟೀಲ್ ಸರ್ ಅವರು ಬರ್ತಾ ಇದ್ದಾರೆ ಮುಖ್ಯ ಅತಿಥಿಗಳಾಗಿ, ಮತ್ತು ಕನ್ನಡದ ಖ್ಯಾತ ವಾಗ್ಮಯಿ ಭಾಷಣಕಾರರಾದಂತಹ ಜನಾಬ್ ಮೊಹಮ್ಮದ್ ಕುನ್ನಿ, ಶಾಂತಿ ಪ್ರಕಾಶನ ವ್ಯವಸ್ಥಾಪಕರು ಮಂಗಳೂರು, ಇವರು ಕೂಡ ಬರ್ತಾ ಇದ್ದಾರೆ. ಅದೇ ರೀತಿಯಾಗಿ ವಿಶೇಷ ಆಹ್ವಾನಿತರು ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ನಾವು ನಿಮ್ಮ ಪತ್ರಿಕಾ ಮಿತ್ರರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಪತ್ರಿಕೆಯ ಮುಖಾಂತರ ಎಲ್ಲರಿಗೂ ಈ ವಿಷಯದ ಒಂದು ಅರಿವು ಮೂಡಿಸಿ ಎಲ್ಲರಿಗೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕೆಂದು ತಮ್ಮಲ್ಲಿ ನಾವು ವಿನಂತಿಸಿಕೊಳ್ತಾ ಇದ್ದೇವೆ. ಇದರ ನಂತರ ನಾವು ಸಮಾವೇಶದ ಒಂದು ಪೋಸ್ಟರ್ ಕೂಡ ಲಾಂಚ್ ಮಾಡಬೇಕಾಗಿದೆ. ಇದು ಫ್ರೀ ಹೆಲ್ತ್ ಕ್ಯಾಂಪ್ ಕೂಡ ಮಾಡಿದ್ದೇವೆ. ಮತ್ತು ಶಾಲಾ ಕಾಲೇಜುಗಳಲ್ಲಿ ಅವೇರ್ನೆಸ್ ಆಗಿ ಪೊಲೀಸ್ ಡಿಪಾರ್ಟ್ಮೆಂಟ್ ಸಹಕಾರದೊಂದಿಗೆ ಒಂದು ಡಿಜಿಟಲ್ ಫ್ರೀಡಮ್ ಯಾವ ಥರ ಡಿಜಿಟಲ್ ಆಗಿದೆ, ಸೈಬರ್ ಕ್ರೈಮ್ ಏನಿದೆ ಅದರ ಬಗ್ಗೆ ಕೂಡ ಒಂದು 2-3 ಅವಧಿಯ ಒಂದು ಕ್ಲಾಸ್ ಕೂಡ ತೆಗೆದುಕೊಂಡಿದ್ದೇವೆ. ಬೇಸಿಕ್ ಲೆವೆಲಲ್ಲಿ ಕಾರ್ಯಕ್ರಮ ಮಾಡ್ತಾ ಇದು ಫೈನಲ್ ಆಗಿ ಒಂದು ಸಮಾವೇಶ ತೋಂಟದಾರ್ಯ ಒಂದು ಮಠದಲ್ಲಿ ಈ ಒಂದು ಕಾರ್ಯಕ್ರಮದ ಒಂದು ಫೈನಲ್ ಇದೆ, ತೋಂಟದಾರ್ಯ ಕಲ್ಯಾಣ ಮಂಟಪ.